ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿ ಕೆ ಡಿಜಿಟಲ್ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ರಾಜ್ಯದ ರಾಜಕಾರಣದಲ್ಲಿ ಒಂದಷ್ಟು ಸಂಚಲನಗಳು ಮೂಡ್ತಾ ಇವೆ. ಆಡಳಿತಾರೂಢ ಪಕ್ಷದಲ್ಲಿ ಅಧಿಕಾರದ ಹಸ್ತಾಂತರದ ಬಗ್ಗೆ ನಾನಾ ರೀತಿಯಾದಂತಹ ಒಂದು ಚರ್ಚೆ ಮತ್ತು ತೆರೆಮರೆಯ ಚಟುವಟಿಕೆಗಳು ಆರಂಭವಾಗಿದೆ. ಅಧಿಕಾರ ಹಸ್ತಾಂತರ ಮತ್ತು ಕುರ್ಚಿ ಬದಲಾವಣೆಯ ಬಗ್ಗೆ ಆಡಳಿತಾರೂಢ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಬಿರುಸಿನ ಚಟುವಟಿಕೆಗಳು ನಡೀತಾ ಇದೆ. ಭೋಜನ ಮತ್ತು ಔತಣಕೂಟಗಳ ಒಂದು ರಾಜತಾಂತ್ರಿಕತೆ ಮುಂದುವರೆದಿದೆ. ಹಾಗೆಯೇ ಬಿ ಜೆ ಪಿ ಪಕ್ಷದಲ್ಲೂ ಕೂಡ ಒಂದು ರೀತಿಯಾದಂತಹ ಒಂದು ಹೊಸ ಹೊಸ ಬೆಳವಣಿಗೆಗಳು ಆಗ್ತಾ ಇದೆ ಅಂತಕ್ಕಂಥದ್ದು. ಇಷ್ಟಕ್ಕೂ ಕೂಡ ರಾಜ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರಾ? ಇದು ಒಂದು ಗಂಭೀರವಾದಂಥ ಪ್ರಶ್ನೆ. ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಯನ್ನು ಬಿಟ್ಟುಕೊಡ್ತಾರ? ಬಿಟ್ಟುಕೊಡೋದಾದರೆ ಮುಂದೆ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವಂತಹ ಯೋಗ ಈ ಕ್ಷಣದಲ್ಲಿ ಬಂದಿದೆಯಾ ಅಂತಕ್ಕಂಥ ಪ್ರಶ್ನೆಗಳು ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ರಾಜಕೀಯ ಪಡಸಾಲೆಯಲ್ಲಿ ಈ ದಿನ ಕೆಲವು ಊಹಾಪೋಹಗಳು ಮತ್ತು ಅಂದಾಜುಗಳು ಈಗಾಗಲೇ ರಾಜ್ಯದಲ್ಲಿ ಸುತ್ತಾಡ್ತಾ ಇರ್ತಕ್ಕಂಥದ್ದು. ಡಿ ಕೆ ಶಿವಕುಮಾರ್ ನವೆಂಬರ್ ತಿಂಗಳಿನಲ್ಲಿ ಮುಖ್ಯಮಂತ್ರಿ ಆಗುವಂತಹ ಎಲ್ಲ ಸಾಧ್ಯತೆಗಳು ಇವೆ ಅಂತಕ್ಕಂಥ ಕೆಲವು ಅಂದಾಜು ಮತ್ತು ರಾಜಕೀಯ ಪಂಡಿತರ ಲೆಕ್ಕಾಚಾರ ಇವೆಲ್ಲವೂ ಕೂಡ ಮುಂದುವರೆದಿದೆ ಅಂತಕ್ಕಂಥದ್ದು. ಆದರೆ ಇದಕ್ಕೆ ಪೂರಕವಾಗಿ ನಿನ್ನೆ ಹಾಗೂ ಮೊನ್ನೆ ನಡೆದಂತಹ ಕೆಲವು ರಾಜಕೀಯ ಬೆಳವಣಿಗೆಗಳನ್ನು ನೋಡಿದಾಗ ಇದು ಯಾವುದರ ಸೂಚನೆ ಅಂತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇರ್ತಕ್ಕಂಥ ಒಂದು ಮೇಲ್ನೋಟದ ಒಂದು ಚಿತ್ರಣ ಅಂತಕ್ಕಂಥದ್ದು. ನಿನ್ನೆ ನಡೆದಂತಹ ಭೋಜನಕೂಟದಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಂದು ಹೋದರು, ಚಲುವರಾಯಸ್ವಾಮಿ ಅವರು ಕೂಡ ಬಂದು ಅನುಮತಿಯನ್ನು ತೆಗೆದುಕೊಂಡು ಹೋದರು ಅಂತಕ್ಕಂಥದ್ದು. ನಿನ್ನೆ ನಡೆದಂತಹ ಒಂದು ಸಿ ಎಂ ಸಿದ್ದರಾಮಯ್ಯ ಕೊಟ್ಟಂತಹ ಒಂದು ಔತಣಕೂಟದಲ್ಲಿ ಬಹುತೇಕ ಮಂತ್ರಿಗಳು ಸೇರಿದ್ದರು. ಅವರಿಗೆ ಒಂದು ಸೂಚ್ಯವಾದಂಥ ಒಂದು ಒಂದು ಸಂದೇಶ ಏನು ಅಂತ ಹೇಳಿದರೆ, ಯಾವುದೇ ಸಮಯದಲ್ಲಿ ಒಂದು ಸಂಪುಟ ವಿಸ್ತರಣೆ ಅಥವಾ ಮಂತ್ರಿಮಂಡಲ ವಿಸ್ತರಣೆ ಆಗಬಹುದು. ಪಕ್ಷದ ಒಂದು ಸಂಘಟನೆಗಾಗಿ ಕೆಲವರು ಮಂತ್ರಿ ಸ್ಥಾನವನ್ನು ಕೂಡ ತ್ಯಾಗ ಮಾಡಬೇಕಾಗತ್ತೆ, ಇದಕ್ಕೆ ಸಿದ್ಧರಾಗಿರಿ ಅಂತಕ್ಕಂಥ ಒಂದು ಸೂಚ್ಯವಾದಂಥ ಮಾತನ್ನು ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಇದನ್ನು ಸಂದೇಶವನ್ನು ರವಾನಿಸಿದ್ದಾರೆ ಅಂತಕ್ಕಂಥದ್ದು. ಸೊ ಹಾಗಾದರೆ ಮಂತ್ರಿಮಂಡಲದ ವಿಸ್ತರಣೆ ಆಗುತ್ತಾ ಅಥವಾ ಮುಖ್ಯಮಂತ್ರಿ ಬದಲಾಗ್ತಾರಾ ಅಂತಕ್ಕಂಥದ್ದು. ಯಾವುದಕ್ಕೂ ಕೂಡ ಅವರು ನಿನ್ನೆ ಬಾಗಲಕೋಟೆಯಲ್ಲಿ ಹೇಳಿರ್ತಕ್ಕಂಥ ಮತ್ತೊಂದು ಸಂಗತಿ ಅಂತ ಏನು ಅಂತ ಹೇಳಿದರೆ, ಕೇವಲ ಮುಖ್ಯಮಂತ್ರಿ ಬದಲಾವಣೆ ಅಂತಕ್ಕಂಥದ್ದು ಶಾಸಕರ ಮತ್ತು ಶಾಸಕರ ಅಭಿಪ್ರಾಯ ಕೂಡ ಮುಖ್ಯ ಆಗುತ್ತೆ. ಹಾಗೆಯೇ ಪಕ್ಷದ ಹೈಕಮಾಂಡ್ ಕೂಡ ಇದಕ್ಕೆ ಅಸ್ತು ಅನ್ನಬೇಕಾಗುತ್ತೆ. ಇವೆರಡೂ ಇದ್ದಾಗ ಮಾತ್ರ ಮುಖ್ಯಮಂತ್ರಿ ಬದಲಾವಣೆ ಸಾಧ್ಯ ಆಗಬಹುದು ಅಂತಕ್ಕಂಥದ್ದನ್ನು ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಅವರ ಇನ್ನೂ ಆ ಮೀನಿನ ಹೆಜ್ಜೆ ಏನು ಅಂತಕ್ಕಂಥದ್ದು ಇನ್ನೂ ಸರಿಯಾಗಿ ಕಂಡು ಬರ್ತಾ ಇಲ್ಲ. ಹಾಗೆಯೇ ಅವರು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಮಾಧ್ಯಮಗಳಿಗೆ, ಊಹಾಪೋಹದ ಸುದ್ದಿಗಳಿಗೆ ನೀವು ಆಸ್ಪದ ಕೊಡಬೇಡಿ, ಆದ್ಯತೆ ಕೊಡಬೇಡಿ. ಒಂದು ವೇಳೆ ನೀವು ಈ ರೀತಿಯಾದಂತಹ ಒಂದು ಊಹಾಪೋಹದ ಸುದ್ದಿಗಳು ನೀವು ಪ್ರಸಾರ ಮಾಡಿದ್ದೇ ಆದರೆ ಅಥವಾ ಪ್ರಕಟಿಸಿದ್ದೇ ಆದರೆ ಅದರ ಮೇಲೆ ನಾನು ಕಾನೂನಾತ್ಮಕವಾದಂತಹ ಒಂದು ಕ್ರಮ ತೆಗೆದುಕೊಳ್ಳಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಕೂಡ ಹೇಳಿದ್ದಾರೆ. ಅದೇನೇ ಇರಲಿ, ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇರ್ತಕ್ಕಂಥದ್ದು ಮತ್ತು ಅವರ ಅಭೀಷ್ಟೆ, ರಾಜ್ಯದ ಮುಖ್ಯಮಂತ್ರಿಯಾಗಿ ನಾನು ಬೈ ಡಿಫಾಲ್ಟ್ ಆಗಬಾರ್ದು ಅಂತಕ್ಕಂಥದ್ದು ಅವರ ಮನೋಭಿಲಾಷೆ ಇರಬಹುದು. ಎಲ್ಲರ ಒಂದು ಸಹಮತ, ಎಲ್ಲರನ್ನೂ ಕೂಡ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಮತ್ತು ಹೈಕಮಾಂಡಿನ ಒಂದು ಕೃಪಾ ಕಟಾಕ್ಷದಿಂದ ಮತ್ತು ಶಾಸಕರ ಒಂದು ಬಹುಮತದ ಬೆಂಬಲದಿಂದ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಒಂದು ಅಭಿಲಾಷೆಯನ್ನು ಹೊಂದಿರತಕ್ಕಂಥ ಒಬ್ಬ ನಾಯಕ ಅಂತ ನಾವು ಹೇಳಿದರೆ ತಪ್ಪಾಗಲಾರ್ದು. ಆದರೆ ಇದೇ ಸಮಯದಲ್ಲಿ ಈಗ ಬಿಹಾರದ ಚುನಾವಣೆ ಚುನಾವಣಾ ವೇಳಾಪಟ್ಟಿ ಘೋಷಣೆಯಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಈಗ ಹೆಚ್ಚಿನ ಒಂದು ದೃಷ್ಟಿಯನ್ನು ಬಿಹಾರದ ಕಡೆ ನೆಟ್ಟಿದೆ. ಬಿಹಾರದ ಚುನಾವಣೆ ಮತ್ತು ಬಿಹಾರದ ಚುನಾವಣೆಯ ಫಲಿತಾಂಶದ ನಂತರ ಈ ಒಂದು ಕೆಲವು ಡೆವಲಪ್ಮೆಂಟ್ಸ್ ವಿದ್ಯಮಾನಗಳಿಗೆ ಏನಾದರೂ ಗರಿಗೆದರಬಹುದು ಅಂತಕ್ಕಂಥದ್ದು ಒಂದು ರೀತಿಯಾದಂಥ ಒಂದು ಲೆಕ್ಕಾಚಾರಗಳು ಇವತ್ತು ನಡೀತಾ ಇದೆ ಅನ್ನೋದನ್ನು. ಇದೇ ಸಮಯಕ್ಕೆ ಬಿಹಾರದ ಚುನಾವಣೆಯ ನಂತರ ಅಂದರೆ ಹೆಚ್ಚು ಕಡಿಮೆ ನವೆಂಬರ್ ಮೂರನೇ ವಾರ ಅಥವಾ ನಾಲ್ಕನೇ ವಾರ ಅಂತ ಹೇಳಿದ್ರೆ ಸರಿ ಸುಮಾರು ಡಿಸೆಂಬರ್ಗೆ ಪ್ರವೇಶ ಆಗುತ್ತೆ. ಡಿಸೆಂಬರ್ ಎರಡರ ನಂತರ ಅಥವಾ ಎರಡನೇ ವಾರದ ನಂತರ ಅಂತ ಹೇಳಿದ್ರು ಕೂಡ ಹೆಚ್ಚು ಕಡಿಮೆ ಒಂದು ರೀತಿಯಾದಂತಹ ಒಂದು ಅಡಚಣೆಗಳು ಅಥವಾ ಒಂದು ನೈಸರ್ಗಿಕವಾದಂತಹ ಒಂದು ನಂಬಿಕೆಗಳ ಮೇಲೆ ಮತ್ತಷ್ಟು ದಿನ ಮುಂದಕ್ಕೆ ಹೋಗಬಹುದೇನೋ. ಯಾಕೆ ಅಂತ ಹೇಳಿದರೆ ಕ್ರಾಂತಿ ಅಂತ ಯಾರು ಏನು ಹೇಳ್ತಾ ಇದ್ದಾರೆ ಇವತ್ತು, ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಆಗುತ್ತಾ ಅಂತಕ್ಕಂಥದ್ದು, ಸಂಕ್ರಾಂತಿಯವರೆಗೂ ಈ ರೀತಿಯಾದಂತಹ ಒಂದು ಕ್ರಾಂತಿಗೆ ಅವಕಾಶ ಇದೆಯಾ ಅಂತಕ್ಕಂಥದ್ದು. ಅದೇನೇ ಬೆಳವಣಿಗೆ ಆಗಬೇಕಾಗಿದ್ದರೂ ಕೂಡ ಸಂಕ್ರಾಂತಿಯ ನಂತರವೇ, ಶೂನ್ಯ ಮಾಸದ ನಂತರವೇ, ಜನವರಿ ಹದಿನಾಲ್ಕರ ನಂತರವೇ ಏನಾದರೂ ಬದಲಾವಣೆಗಳು ಆಗಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಇದೇ ವೇಳೆ ನಿನ್ನೆ ಒಂದು ಕ್ಷಿಪ್ರ ಬೆಳವಣಿಗೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಬಿ ಜೆ ಪಿ ನಾಯಕರು ಆಗಿರ್ತಕ್ಕಂತಹ ಬಿ ಎಸ್ ಯಡಿಯೂರಪ್ಪನವರು ಪ್ರಧಾನಿ ನರೇಂದ್ರ ಮೋದಿಯವರನ್ನು ಭೇಟಿಯಾಗಿ ಅವರನ್ನು ಭೇಟಿಯಾಗಿ ಬಂದಿರತಕ್ಕಂಥದ್ದು ಕೂಡ ಬಿ ಜೆ ಪಿ ವಲಯದಲ್ಲಿ ಒಂದು ಸಂಚಲನವನ್ನು ಮೂಡಿಸಿರ್ತಕ್ಕಂಥ ಸಂಗತಿ. ರಾಜ್ಯದಲ್ಲಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲವು ವಿದ್ಯಮಾನಗಳು, ಈ ವಿದ್ಯಮಾನಗಳ ಹಿಂದೆ ಯಡಿಯೂರಪ್ಪನವರು ಮೋದಿಯವರನ್ನು ನೇರವಾಗಿ ಭೇಟಿ ಮಾಡಿರ್ತಕ್ಕಂಥದ್ದು, ಅವರು ಅದು ಸೌಹಾರ್ದಯುತ ಭೇಟಿ ಅಂತ ಹೇಳಿದರೂ ಕೂಡ ಇದರಲ್ಲಿ ರಾಜಕೀಯವಾದಂಥ ಕೆಲವು ಲೆಕ್ಕಾಚಾರಗಳಿದೆ ಅಂತ ಕೆಲವರು ಕೆಲವು ಸುದ್ದಿಗಳು ನಮಗೆ ಕೇಳಿ ಬರ್ತಾ ಇದೆ. ಹಾಗಾದರೆ ಮುಂದಿನ ದಿನಗಳಲ್ಲಿ B J P B J ಪಿಯ ಒಂದು ಸಾರಥ್ಯವನ್ನು ಮತ್ತೆ ಯಡಿಯೂರಪ್ಪನವರೇ ವಹಿಸಿಕೊಳ್ಳುವಂತಹ ಒಂದು ಸಾಧ್ಯತೆಗಳು ಇದೆಯಾ, ಅಥವಾ ಯಡಿಯೂರಪ್ಪನವರ ಸಂಪೂರ್ಣ ಕೃಪಾ ಕಟಾಕ್ಷದಲ್ಲಿ ರಾಜ್ಯದಲ್ಲಿ ಬಿ ಜೆ ಪಿ ಮತ್ತೆ ಸಜ್ಜಾಗುತ್ತಾ ಅಂತಕ್ಕಂಥವೆಲ್ಲ ನಾವು ಕಾದು ನೋಡಬೇಕಾಗುತ್ತೆ.
ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.